ನಕ್ಸಲ್ಗಿಂತ ಹೆಚ್ಚಾಗಿ ಎ ಎನ್ ಎಫ್ನ ಆಫೀಸರ್ಗಳ ಮೂಲಕ ಅತಿ ಹೆಚ್ಚು ತೊಂದರೆ ಆಗಿದೆ, ಅತಿ ಹೆಚ್ಚು ಮಾನವ ಹಕ್ಕು ಉಲ್ಲಂಘನೆ ಆಗಿದೆ. ಅಧಿಕಾರದ ಮದದಿಂದ ಯಾರನ್ನು ಕೂಡ ನಾವು ಕೊಂಡು ಹೋಗ್ಬೋದು, ಏನು ಮಾಡ್ಬೋದು, ಯಾರನ್ನು ಪ್ರಶ್ನೆ ಮಾಡ್ಬೋದು ಅನ್ನೋ ರೀತಿಯಲ್ಲಿ ಇರ್ತದೆ. ಸಿ ಆರ್ ಆರ್ ಪಿ, ಅದಕ್ಕೆ ರಿಸರ್ವ್ ಪೊಲೀಸು ಕೂಡ ಇದ್ದಾರೆ, ಆ ಗುಪ್ತಚರ ಇಲಾಖೆ ಇದೆ. ಇವೆಲ್ಲವೂ ಕೂಡ ಇದ್ದಾಗ ವಿಶೇಷ ಕಾರ್ಯಪಡೆಯ ಅಗತ್ಯ ಇತ್ತೆ ಅನ್ನೋದು ನಮ್ಮಲ್ಲ ಎಲ್ಲರಲ್ಲೂ ಕೂಡ ಕಾಡುವಂಥ ಪ್ರಶ್ನೆ. ರಾಜಕೀಯವಾಗಿ ನಾವು ಪ್ರಬಲರಾಗಬೇಕು ಅನ್ನೋದರ ಉದ್ದೇಶದಿಂದ ಒಂದು ವರ್ಗ ಇನ್ನೊಂದು ವರ್ಗವನ್ನು ಎತ್ತು ಕಟ್ಟಿಕೊಳ್ಳುವಂಥ ಒಂದು ವ್ಯವಸ್ಥೆಗಳು ಸಂಘಟಿತವಾಗಿ ನಡೀತಿದೆ. ಅಥವಾ ಯಾವುದೋ ಒಂದು ವರ್ಗದ ನೇತಾರರಂತ ಹೇಳಿಕೊಂಡು ಆ ಉದ್ರೇಕಕಾರಿ ಬಾ ಇನ್ನೊಂದು ವರ್ಗವನ್ನು ದೂಷಿಸಿಕೊಂಡು ಮಾಡೋರು ಅವ್ರ ಬೆರಳೆಣಿಕೆ ಆದರೂ ಕೂಡ ಅದರ ಪ್ರಭಾವ, ಅದರ ಶಕ್ತಿ ಅದು ಬಹಳ ತೀವ್ರವಾಗಿದೆ. ಆ ಎಲ್ಲ ಪ್ರಕರಣಗಳನ್ನು ರಿಓಪನ್ ಮಾಡಬೇಕು. ಆ ರಿಓಪನ್ ಮಾಡಿ ಈ ಘಟಕಕ್ಕೆ, ವಿಶೇಷ ಘಟಕಕ್ಕೆ ಕೊಡಬೇಕು. ಜನರನ್ನು ಯಾವುದೇ ಕಾನೂನು ಮೂಲಕ, ಪೊಲೀಸರ ಗುಂಡಿನ ಮೂಲಕ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಿನ್ನೆಯಷ್ಟೇ ನಮ್ಮ ಗೃಹ ಸಚಿವರು ನಮ್ಮ ಕರಾವಳಿ ಅಂದರೆ ಮಂಗಳೂರು, ಉಡುಪಿ ಮತ್ತು ಶಿವಮೊಗ್ಗಕ್ಕೆ ಸಂಬಂಧಪಟ್ಟು, ಜಿಲ್ಲೆಗಳಿಗೆ ಸಂಬಂಧಪಟ್ಟು ಒಂದು ವಿಶೇಷ ಕಾರ್ಯಪಡೆಯನ್ನು ಉದ್ಘಾಟನೆ ಮಾಡಿದರು. ಈ ಉದ್ಘಾಟನೆ ಮಾಡುವಂಥ ಹಿನ್ನೆಲೆ ಏನಂದರೆ, ಇತ್ತೀಚೆಗೆ ಬಹುಶಃ ಕಾ ಇತ್ತೀಚೆಗೆ ಹಲವಾರು ಪರಸ್ಪರ ಎರಡು ಭಿನ್ನ ಮತೀಯರ ಮಧ್ಯೆ ಇದ್ದಂಥ ದ್ವೇಷಗಳು ಜಾಸ್ತಿ ಆಯಿತು, ಮತ್ತು ಕೊಲೆಗಳು ಜಾಸ್ತಿ ಆಯಿತು. ಅದು ಒಂದು ಕೋಮು ದ್ವೇಷದ ಹಿನ್ನೆಲೆಯಲ್ಲಿ ನಡೆದಿರುವಂಥ ಹಿನ್ನೆಲೆ ಕೊಲೆ. ಆದರೆ ಈಗ ಜನಗಳಿಗೆ ಏನೋ ಆತಂಕ ಮತ್ತು ಒಂದು ಒಂದು ರೀತಿಯಲ್ಲಿ ಕನ್ಫ್ಯೂಷನ್ ಅಂತ ಹೇಳ್ತೇವೆ. ಯಾಕೆ ಈ ವಿಶೇಷ ಕಾರ್ಯಪಡೆ ಅಗತ್ಯ ಇತ್ತೆ ಅಥವಾ ಅನ್ನೋದು ಪ್ರಶ್ನೆ ಬರುತ್ತೆ. ನಮ್ಮಲ್ಲಿ ರಾಜ್ಯದಲ್ಲಿ ಕರ್ನಾಟಕ ಪೊಲೀಸ್ ಆ್ಯಕ್ಟ್ ಇದೆ, ಕರ್ನಾಟಕ ಪೊಲೀಸರಿದ್ದಾರೆ. ಆ ಪೊಲೀಸಿಗೆ ಸಂಬಂಧಪಟ್ಟು ಪ್ರತಿಯೊಂದು ಜಿಲ್ಲೆಯಲ್ಲಿ ಜಿಲ್ಲಾ ಎಸ್ ಪಿ ಅಥವಾ ಕಮಿಷನರ್ ಇದ್ದಾರೆ. ಅವರ ಕೆಳಗಡೆ ಪ್ರತಿಯೊಂದು ಗ್ರಾಮಗಳ ವ್ಯಾಪ್ತಿಗೆ ಒಳಪಟ್ಟು ಆಯಾಯ ಪ್ರದೇಶಗಳಲ್ಲಿ ಪೊಲೀಸ್ ಠಾಣೆ ಇದೆ. ಇಷ್ಟೆಲ್ಲ ಒಂದು ಸುವ್ಯವಸ್ಥೆ ಮತ್ತು ಸಿ ಆರ್ ಆರ್ ಪಿ, ಅದಕ್ಕೆ ರಿಸರ್ವ್ ಪೊಲೀಸು ಕೂಡ ಇದ್ದಾರೆ, ಆ ಗುಪ್ತಚರ ಇಲಾಖೆ ಇದೆ. ಇವೆಲ್ಲವೂ ಕೂಡ ಇದ್ದಾಗ ವಿಶೇಷ ಕಾರ್ಯಪಡೆಯ ಅಗತ್ಯ ಇತ್ತೆ ಅನ್ನೋದು ನಮ್ಮಲ್ಲ ಎಲ್ಲರಲ್ಲೂ ಕೂಡ ಕಾಡುವಂಥ ಪ್ರಶ್ನೆ. ಕರಾವಳಿ ಜಿಲ್ಲೆ ಏನಿದೆ, ಇತ್ತೀಚಿನ ಒಂದು ಮೂವತ್ತು ವರ್ಷಗಳಿಂದ ಅತಿ ಹೆಚ್ಚು ಪರಸ್ಪರ ಕೊಲೆಗಳು, ಗಲಭೆಗಳು ಆಗುವಂಥದ್ದು ಭಿನ್ನ ಮತೀಯರು, ಅಂದರೆ ಎರಡು ಎರಡು ಅಥವಾ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ನ ಮಧ್ಯೆ, ಅದಕ್ಕಿಂತಲೂ ಹಿಂದೂ ಮತ್ತು ಮುಸ್ಲಿಮರ ಮಧ್ಯೆ ಇರುವಂತಹ ಕಲಹಗಳು ಜಾಸ್ತಿ ಆಗ್ತಾ ಇದೆ, ದಿನೇ ದಿನೇ ಜಾಸ್ತಿ ಆಗ್ತಿದೆ. ಇದಕ್ಕೆ ಹಲವು ಕಾರಣ ಇದೆ. ಒಂದು ರಾಜಕೀಯ ವ್ಯವಸ್ಥೆ ಇದೆ, ರಾಜಕೀಯ ಪಿತೂರಿ ಕೂಡ ಈ ಇದಕ್ಕೆ ಕೋಮು ದ್ವೇಷಕ್ಕೆ ಕಾರಣ ಆಗಿದೆ. ಹಾಗೆ ಇವೆಲ್ಲವನ್ನ ನಿರ್ವಹಿಸಲಿಕ್ಕೆ ಈ ಇಷ್ಟು ವರ್ಷದಿಂದ ನಡೀತಾ ಇರುವಂತಹ ಒಂದು ಏನು ಕಲಹ ಇದೆ ಅಥವಾ ಕೋಮು ಆ ದ್ವೇಷ ಏನಿದೆ, ಅದನ್ನು ಪೊಲೀಸರು ನಿರ್ವಹಿಸಲಿಕ್ಕೆ ವಿಫಲರಾದರು ಅನ್ನೋ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ಈ ಈ ಕರಾವಳಿ ಜಿಲ್ಲೆಯಲ್ಲಿ ಈ ನಡೆಯುತ್ತಿರುವಂಥ ಈ ಕೋಮು ದ್ವೇಷ ಏನಿದೆ, ಕೋಮು ಭಾವನೆಗಳ ದ್ವೇಷ ಏನಿದೆ, ಅಥವಾ ಕೋಮು ಸಂಘರ್ಷ ಅಥವಾ ಕೋಮು ಕೋಮು ಭಾವ ಸಂಘರ್ಷದ ಹಿನ್ನೆಲೆಯಲ್ಲಿ ನಡೆಯುವಂಥ ಕೊಲೆಗಳನ್ನು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಆಗದ ಮಟ್ಟಿಗೆ ಹೋಗಿದೆ ಅನ್ನುವಂಥ ಒಂದು ಸರ್ಕಾರದ ತಿಳುವಳಿಕೆಗೆ ಬಂದಿದೆ. ಆ ಹಿನ್ನೆಲೆಯಲ್ಲಿ ವಿಶೇಷ ಕಾರ್ಯಪಡೆಯನ್ನು ಸರ್ಕಾರ ನಿರ್ಧಾರ ಮಾಡಿದೆ. ನಿನ್ನೆ ಅಷ್ಟೇ ಇನಾಗ್ರೇಷನ್ ಮಾಡಿದ್ದಾರೆ. ಈ ವಿಶೇಷ ಕಾರ್ಯಪಡೆ ಹೇಗಿರುತ್ತೆ ಅಂದರೆ, A N F anti Naxal force ಅಂತ ಏನಿತ್ತು ಅಸ್ತಿತ್ವದಲ್ಲಿ, ಈ ಕಾಡಿನಲ್ಲಿ ನಕ್ಸಲರು ಓಡಾಡುವಾಗ, ಶಸ್ತ್ರ ಶಸ್ತ್ರಸಜ್ಜಿತ ನಕ್ಸಲರು ಓಡಾಡುವಾಗ ಅವರ ಚಲನವಲನಗಳನ್ನು ಹುಡುಕಾಡಲಿಕ್ಕೆ, ಅವರ ಅವರನ್ನು ನಿಯಂತ್ರಿಸಲಿಕ್ಕೆ, ಅವರನ್ನು ಅರೆಸ್ಟ್ ಮಾಡಲಿಕ್ಕೆ ನೇಮಕ ಆದಂತಹ ಪೋಲ್ ಆ ಬಗ್ಗೆ ತರಬೇತಿ ಹೊಂದಿದಂಥ ಪೊಲೀಸರನ್ನು ಈ ಒಂದು ಅಲ್ಲಿಂದ ಬೈಫರ್ಕೇಟ್ ಅಂದರೆ ಅಲ್ಲಿಂದ ತೆಗೆದು ಹಾಕಿ ಈ ಒಂದು ಒಂದು ಗುಂಪನ್ನು, ಘಟಕವನ್ನು ರಚಿಸಿದ್ದಾರೆ. ಈ ಘಟಕವನ್ನು ರಚಿಸಿದ ಉದ್ ಅವರಿಗೆ ಕೆಲವು ಜವಾಬ್ದಾರಿಗಳನ್ನು ಕೂಡ ನೋಡಿದ್ದಾರೆ. ಏನೇ ಸಂಭಾವ್ಯ ಕೋಮು ಹಿಂಸಾಚಾರದ ಬಗ್ಗೆ ಕಣ್ಗಾವಲು ಮತ್ತು ಮಾನವ ಗುಪ್ತಚರ ಮೂಲಕ ಎಚ್ಚರಿಕೆ ವ್ಯವಸ್ಥೆಯನ್ನು ರಚಿಸುವುದು, ದ್ವೇಷ ಭಾಷಣ, ಉದ್ರೇಕಕಾರಿ ಘಟನೆಗಳು ಮತ್ತು ಕೋಮು ಸಂಬಂಧಿತ ಘಟನೆಗಳಿಗಾಗಿ ಮಾಧ್ಯಮ ಮತ್ತು ಸಾಮಾಜಿಕ ಮಾಧ್ಯಮ ಸಾಮಾಜಿಕ ಮಾಧ್ಯಮಗಳನ್ನು ಮತ್ತು ಗುಪ್ತಚರ ಮಾಹಿತಿಗಳನ್ನು ಸಂಗ್ರಹಿಸಲು ಮತ್ತು ಮೇಲ್ವಿಚಾರಣೆ ಮಾಡಲು ತಾಂತ್ರಿಕ ಕೋಶವನ್ನು ಒಳಗೊಂಡ ಗುಪ್ತಚರ ಘಟಕವನ್ನು ಹೊಂದುವುದು, ಮೂಲಭೂತೀಕರಣ ಗುರುತಿಸಲು ಮತ್ತು ಮೇಲ್ವಿಚಾರಣೆ ಮಾಡಲು ಕ್ರಮಗಳನ್ನು ಕೈಗೊಳ್ಳುವುದು, ಇಂಥವೆಲ್ಲ ಅಧಿಕಾರಿಗಳನ್ನು ಈ ಒಂದು ಹಿನ್ನೆಲೆಯಲ್ಲಿ ಘಟಕವನ್ನು ರಚಿಸಿದ್ದಾರೆ. ಆದರೆ ಯಾವುದೇ ಒಂದು ನಮ್ಮ ನಾಗರಿಕ ಸಮಾಜದಲ್ಲಿ ನಾಗರಿಕರು ಮತ್ತು ಸೈನಿಕರಿಗಲ್ಲಿ ಭಾಳ ವ್ಯತ್ಯಾಸ ಇರುತ್ತೆ. ನಾಗರಿಕನು ಆತನು ಭವಿಷ್ಯ ನಾಗರಿಕ ಸಮಾಜದಲ್ಲಿರುವಾಗ ಆತನಿಗೆ ಚಿಂತನೆಗಳು ಬೇಕಾಗತ್ತೆ, ವಿವೇಚನೆಗಳು ಬೇಕಾಗತ್ತೆ. ನಾಗರಿಕ ಸಮಾಜದೊಂದಿಗೆ ಪೊಲೀಸರು ಕೆಲಸ ಮಾಡುವಾಗ ಅವರು ವಿವೇಚನೆಯುಕ್ತವಾಗಿ ಕೆಲಸ ಮಾಡಿಕೊಂಡು ಮಾನವ ಹಕ್ಕುಗಳ ರಕ್ಷಣೆಗೆ ಆದ್ಯತೆಯನ್ನು ನೀಡಬೇಕಾಗತ್ತೆ. ಅದೇ ರೀತಿ ಒಂದು ಮಿಲಿಟರಿ ಸಿಸ್ಟಮ್ ಅಂತ ಏನು ಹೇಳ್ತೇವೆ, ಅಥವಾ ಸೈನಿಕ ದೃಷ್ಟಿಕೋನದಲ್ಲಿ ನೋಡೋದಿದ್ರೆ ಈ ಆ್ಯಂಟಿ ನಕ್ಸಲ್ ಫೋರ್ಸ್ ಅಂತ ಏನು ಹೇಳುತ್ತೆ ಎ ಎನ್ ಎಫ್, ಅದೊಂದು ಸೈನಿಕ ದೃಷ್ಟಿಯಲ್ಲಿ ನೇ ನೇಮಕಗೊಂಡದ್ದು, ತರಬೇತಿಗೊಂಡದ್ದು. ಆ ಒಂದು ಸೈನಿಕ ದೃಷ್ಟಿಯಲ್ಲಿ ತರಬೇತಿಗೊಂಡಂತಹ ಪೊಲೀಸರನ್ನು ಈ ಅಲ್ಲಿಂದ ತೆಗೆದುಹಾಕಿ ನಾಗರಿಕರ ಈ ಚಲನವಲನವನ್ನು ಅಥವಾ ಕ್ರಿಮಿ ಕೇಸುಗಳನ್ನು ನಿಭಾಯಿಸಲಿಕ್ಕೆ ಅಥವಾ ಕಾನೂನು ಸುವ್ಯವಸ್ಥೆಯನ್ನು ಇಲ್ಲಿಗೆ ಹಾಕಿದಾಗ ಯಾವ ರೀತಿ ದುಷ್ಪರಿಣಾಮ ಅಥವಾ ಪರಿಣಾಮ ಆಗ್ಬೋದು, ದುಷ್ಪರಿಣಾಮ ಆಗ ಆಗ್ಬೋದು ಅನ್ನೋದು ಕೂಡ ನಾವು ಚಿಂತನೆಯನ್ನು ಮಾಡಬೇಕು. ಇಲ್ಲಿ ಹಿಂದೆ ನಾನು ಈ ನಕ್ಸಲ್ ಕೇಸುಗಳನ್ನು ನಡೆಸಿದಂಥ ಸಂದರ್ಭದಲ್ಲಿ ನನಗೆ ಅನುಭವ ಬಂದದ್ದೇನೆಂದರೆ, ಈ ಎ ಎನ್ ಎಫ್ ಅನ್ನು ಈ ಪಶ್ಚಿಮ ಘಟ್ಟದಲ್ಲಿ ನೇಮಕ ಮಾಡಿದ ಬಳಿಕ ಅಲ್ಲಿ ಯಾರು ನಕ್ಸಲ್ ಪೀಡಿತರಂತಿದ್ರು ಅಥವಾ ನಕ್ಸಲ್ಗಿಂತ ಹೆಚ್ಚಾಗಿ ಎ ಎನ್ ಎಫ್ನ ಆಫೀಸರ್ಗಳ ಮೂಲಕ ಅತಿ ಹೆಚ್ಚು ತೊಂದರೆ ಆಗಿದೆ, ಅತಿ ಹೆಚ್ಚು ಮಾನವ ಹಕ್ಕು ಉಲ್ಲಂಘನೆ ಆಗಿದೆ. ಇದು ಏನಾಗುತ್ತೆ ಅಂದರೆ, ಇವರಿಗೆ ಒಂದು ಅಧಿಕಾರದ ಮದ ಅಂತ ಹೇಳ್ತೇವೆ. ಅಧಿಕಾರದ ಮದದಿಂದ ಯಾರನ್ನು ಕೂಡ ನಾವು ಕೊಂಡು ಹೋಗ್ಬೋದು, ಏನು ಮಾಡ್ಬೋದು, ಯಾರನ್ನು ಪ್ರಶ್ನೆ ಮಾಡ್ಬೋದು ಅನ್ನೋ ರೀತಿಯಲ್ಲಿ ಇರ್ತದೆ. ಇಂಥ ಒಂದು ವಾತಾವರಣ ಸೃಷ್ಟಿಯಾದರೆ ನಾಗರಿಕರ ಬದುಕು ಏನಾಗ್ಬೋದು ಅದನ್ನು ನಾವು ಆಲೋಚನೆ ಮಾಡಬೇಕು. ಮತ್ತು ಮಾನವ ಹಕ್ಕಿನ ಉಲ್ಲಂಘನೆ ಎಷ್ಟವರೆಗೂ ಹೋಗ್ಬೋದು ಅನ್ನೋದು. ಯಾಕಂದರೆ ಯಾವುದೇ ಮಾಹಿತಿಗಳು ಎಲ್ಲವನ್ನು ಕೂಡ ಮಾಹಿತಿಗಳ ನಮಗೆ ಮಾಹಿತಿ ಬಂದು ನೀವು ಪೊಲೀಸ್ ಸ್ಟೇಷನ್ ಬನ್ನಿ, ನೀವು ಅಲ್ಲಿ ಬನ್ನಿ, ಇಲ್ಲಿ ಬನ್ನಿ, ನಿಮ್ಮನ್ನು ವಿಚಾರಣೆ ಮಾಡಲಿಕ್ಕಿದೆ ಅಂತ ಹೇಳಿದರೆ ಆ ವ್ಯಕ್ತಿಯನ್ನು ಹೋಗದಿದ್ದರೆ ಅಲ್ಲಿ ಕೂಡ ಒಂದು ಹೆರಾಸ್ಮೆಂಟ್ ಒಂದು ರೀತಿಯಲ್ಲಿ ಉಲ್ಲಂಘನೆ ಉಲ್ಲಂಘನೆ ಆಗುತ್ತೆ. ಇದನ್ನು ಕೂಡ ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಆ ಹಾಗಂತ ನಾವು ಈ ಪ್ರಸ್ತುತ ಸಂದರ್ಭದಲ್ಲಿ ನಮ್ಮಲ್ಲಿ ದಿನೇ ದಿನ ಆಗುವಂತಹ ಕೋಮು ದ್ವೇಷಗಳು, ಸಾಮಾಜಿಕ ಮಾಧ್ಯಮಗಳಲ್ಲಿ ಉಂಟಾಗುವಂತಹ ಉದ್ರೇಕಕಾರಿ ಪೋಸ್ಟರ್ಗಳು, ಉದ್ರೇಕಕಾರಿ ಭಾಷಣಗಳು ಇಂಥವನ್ನು ಇರುವಾಗ ಈ ಒಂದು ಪ್ರಸ್ತುತ ಸನ್ನಿವೇಶದಲ್ಲಿ ಮನೆ ಮನೆಗಳಲ್ಲಿ ಒಂದು ರೀತಿ ಕೋಮು ಭಾವನೆ ಸೃಷ್ಟಿಯಾಗಿದೆ. ಈ ಕೋಮು ಭಾವನೆ ಏನಾಗಿದೆ, ಈ ನಮ್ಮ ದಕ್ಷಿಣ ಕರಾವಳಿ ಜಿಲ್ಲೆ ಏನಿದೆ ಇಲ್ಲಿ ಇಲ್ಲಿ ಒಂದು ರಾಜ್ಯದ ಇತರ ಒಂದು ಪ್ರದೇಶಕ್ಕಿಂತ ಈ ಪ್ರದೇಶ, ಕರಾವಳಿ ಪ್ರದೇಶ ಬಹಳ ಭಿನ್ನ ಆಗಿದೆ. ಮುಖ್ಯವಾಗಿ ಉಡುಪಿ, ಮಂಗಳೂರು, ಕಾಸರಗೋಡು ಮತ್ತು ಶಿವಮೊಗ್ಗ ಈ ಪ್ರದೇಶವನ್ನು ನೋಡಿದಾಗ ಇಲ್ಲಿ ಕೊಂಕಣಿ ಭಾಷಿಗರಿದ್ದಾರೆ, ತುಳು ಭಾಷಿಗರಿದ್ದಾರೆ, ಮತ್ತು ಉರ್ದು ಮುಸ್ಲಿಂ ಭಾಷಿಗರಿದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ. ಅಂದರೆ ಇಲ್ಲಿ ಒಂದು ಭಿನ್ನ ಕಲ್ಚರ್ ಇದೆ, ಭಿನ್ನ ಸಂಸ್ಕೃತಿ ಇದೆ. ಈ ಭಿನ್ನ ಸಂಸ್ಕೃತಿಗಳ ಮಧ್ಯೆ ಒಂದು ರೀತಿಯಲ್ಲಿ ಪರಸ್ಪರ ದ್ವೇಷವನ್ನು ಉಂಟು ಮಾಡುವಂಥ ವ್ಯವಸ್ಥೆ ಕಳೆದ ಕೆಲವು ವರ್ಷಗಳಿಂದ ನಡೀತಿದೆ. ಅದಕ್ಕೆ ಆ ನಡೀಲಿಕ್ಕೆ ಬೇರೆ ಕ ಏನಂದರೆ ಬೇರೆ ಏನೂ ಅಲ್ಲ, ರಾಜಕೀಯವಾಗಿ ನಾವು ಪ್ರಬಲರಾಗಬೇಕು ಅನ್ನೋದರ ಉದ್ದೇಶದಿಂದ ಒಂದು ವರ್ಗ ಇನ್ನೊಂದು ವರ್ಗವನ್ನು ಎತ್ತು ಕಟ್ಟಿಕೊಳ್ಳುವಂಥ ಒಂದು ವ್ಯವಸ್ಥೆಗಳು ಸಂಘಟಿತವಾಗಿ ನಡೀತಿದೆ. ಈ ಸಂಘಟಿತ ಅಂತ ಹೇಳಿದಾಗ ನಾವು ಹಿಂದೆ ಎಲ್ಲ ಕೇಳ್ಕೊಂಡಿದ್ದೇವೆ, ಏನಂದರೆ ಅಂಡರ್ ವರ್ಲ್ಡ್ ಅಂತ ಹೇಳಿದ್ದೇವೆ. ಈ ರೀತಿ ಅಂಡರ್ ವರ್ಲ್ಡ್ ಮತ್ತು ಈ ರೀತಿಯ ಸಾಂಸ್ಕೃತಿಕವಾಗಿ ಸಾಂ ಸಂಸ್ಕೃತಿಯನ್ನು ಮುಂದಿಟ್ಟುಕೊಂಡು ಕೆಲಸ ಮಾಡೋದಕ್ಕೂ ವ್ಯತ್ಯಾಸ ಇರುತ್ತೆ. ಅಂಡರ್ ವರ್ಲ್ಡ್ ಅಂತ ಹೇಳಿದರೆ ಆತನು ಮೇಲ್ನೋಟಕ್ಕೆ ಕಾಣುವುದಿಲ್ಲ, ಆದರೆ ಸಾಂಸ್ಕೃತಿಕವಾಗಿ ಗುರುತಿಸ್ಕೊಳ್ಳುವವರು ಹೇಗಿರ್ತಾರೆ ಅಂದರೆ ನಮ್ಮ ಮಧ್ಯೆ ಇರ್ತಾರೆ, ನಮ್ಮ ಊರಿನಲ್ಲಿರ್ತಾರೆ, ನಮ್ಮನ್ನು ಸಂಸ್ಕೃತಿಯ ಆಧಾರದಲ್ಲಿ ಒಂದು ರೀತಿಯಲ್ಲಿ ವಿಘಟಿಸಲಿಕ್ಕೆ ನೋಡ್ತಾರೆ. ಇದು ಬಹಳ ಅಪಾಯಕಾರಿ ಅಂತ ಒಂದು ಸಂದರ್ಭ. ಹಾಗಿದ್ದಾಗ ಪೊಲೀಸರು ಹಿಂದೆ ಅಷ್ಟೆಲ್ಲ ರೌಡಿಸಮ್ ಇತ್ತು, ಬೇರೆ ಬೇರೆ ಹಿನ್ನೆಲೆಯಲ್ಲಿ ಗನ್ಗಳು ಇಟ್ಕೊಂಡು ಆ ಕೆಲವರು ಕೊಂದು ಕೊಂದಂಥ ಸಂದರ್ಭದಲ್ಲಿ ಪೊಲೀಸರಿಗೆ ವಿಶೇಷ ಅಧಿಕಾರಿ ಕೊಟ್ಟು ಅವರಿಗೆ ಎನ್ಕೌಂಟರ್ ಮಾಡಿ ಬೇರೆ ಬೇರೆ ರೀತಿಯಲ್ಲಿ ನಿಯಂತ್ರಣ ಮಾಡಿ ಮಾಡಿದ್ದು. ಇದನ್ನು ನಿಯಂತ್ರಿಸಲಿಕ್ಕೆ ಆಗೋದಿಲ್ಲ ಅನ್ನೋದು ಕೂಡ ಪ್ರಶ್ನೆ ಬರುತ್ತೆ. ಅದಕ್ಕೆ ಏನು ಉತ್ತರ ಅಂದರೆ, ಈ ಸಾಂಸ್ಕೃತಿಕವಾಗಿ ರೆಕಗ್ನೈಸ್ ಆಗೋರು ಸಮಾಜದಲ್ಲಿ ಗಣ್ಯ ವ್ಯಕ್ತಿಯ ಥರ ಕೂಡ ಒಂದು ಕಾಣಿಸ್ಕೊಳ್ತಾರೆ, ಅವ್ರ ಮುಖವಾಡ ಇರುತ್ತೆ, ಆದರೆ ಅಂಡರ್ ವರ್ಲ್ಡ್ ಅಂದರೆ ಅಂಡರ್ ವರ್ಲ್ಡೇ ಆಗಿರ್ತಾರೆ. ಈ ಸಾಂಸ್ಕೃತಿಕವಾಗಿ ಮುಖವಾಡ ಉಳ್ಳವರು ರಾಜಕೀಯ ಸಂಪರ್ಕ ಇರ್ತದೆ, ರಾಜಕೀಯ ಸಂಪರ್ಕ ಇದ್ದವರು ಠಾಣೆಯಲ್ಲಿ ಅವರ ಪ್ರಭಾವ ಇರುತ್ತೆ. ಈ ಈ ಒಂದು ನಿರಂತರ ಕೊಂಡಿ ಇದ್ದ ಕಾರಣ ನಮ್ಮ ಪೊಲೀಸು ಕರಾವಳಿಯಲ್ಲಿ ಏನಾಗಿದೆ ಅಂದರೆ, ಪೊಲೀಸರು ಕೂಡ ಇಲ್ಲಿ ಪೊಲೀಸರು ಯಾರು, ಸಾಂಸ್ಕೃತಿಕ ಬ ವರ್ಗದಲ್ಲಿರುವವರು ಯಾರು ಅನ್ನೋದು ಕೂಡ ಕನ್ಫ್ಯೂಷನ್ ಆಗಿದೆ. ಹಾಗಾಗಿ ಪೊಲೀಸರು ಅವರ ಪ್ರಭಾವಕ್ಕೆ ಒಳಗಾಗಿ ಇಲ್ಲಿವರೆಗೆ ನಡೆದಿರುವಂಥ ಒಂದು ಒಂದು ಮಾಬ್ ಲಿಂಚಿಂಗ್ಗಳಾಗಲಿ ಅಥವಾ ಮೋರಲ್ ಪೊಲೀಸಿಂಗ್ ಆಗಲಿ ಅಥವಾ ಈ ನಿರಂತರ ಸಾಮಾಜಿಕ ಜಾಲತಾಣಗಳಲ್ಲಿ ಬಂದಿರುವಂತಹ ಒಂದು ಉದ್ರೇಕಕಾರಿ ಪೋಸ್ಟರ್ಗಳು ಅಥವಾ ಯಾವುದೋ ಒಂದು ಮರ್ಡರ್ ಹಿನ್ನೆಲೆಯಲ್ಲಿ ಅಥವಾ ಯಾವುದೋ ಒಂದು ಧರ್ಮದ ಹಿನ್ನೆಲೆಯಲ್ಲಿ ಒಂದು ಭಾಷಣ ಮಾಡುವಾಗ, ಉದ್ರೇಕಕಾರಿ ಭಾಷಣ ಮಾಡುವಾಗ ಅವರ ವಿರುದ್ಧ ಯಾವುದೇ ಪ್ರಕರಣಗಳನ್ನು ದಾಖಲಿಸಲಿಕ್ಕೆ ಹಿಂದೇಟು ಹಾಕುವಂಥದ್ದು ಅಥವಾ ಒಂದು ಶಕ್ತಿ ಇಲ್ಲದ ಯಾವುದೋ ಒಂದು ಕಡಿಮೆ ಒಫೆನ್ಸ್ ಉಳ್ಳಂಥದ್ದು ಅಥವಾ ಅಲ್ಲಿ ಒಂದು ಕೋರ್ಟಿಗೆ ಅಲ್ಲಿ ನಿರಾಧಾರವಾಗಿರುವಂಥ ಪ್ರಕರಣಗಳನ್ನು ದಾಖಲಿಸಿ ಅವರಿಗೆ ನಾವು ಸೇವ್ ಮಾಡಲಿಕ್ಕೆ ರಕ್ಷಿಸುವಂಥ ಕೆಲಸಗಳು ಅದು ಕೂಡ ಸಂಘಟನಾತ್ಮಕವಾಗಿಯೇ ಮಾ ನಿರ್ವಹಿಸ್ತಾ ಬಂದಿದೆ. ಇವೆಲ್ಲವನ್ನು ಇರುವಾಗ ಇಂಥ ಒಂದು ಕ್ರಿಮಿನಲ್ ಕೃತ್ಯಗಳನ್ನು ಮಾಡೋರು ಅಥವಾ ಉದ್ರೇಕಕಾರಿ ಭಾಷಣ ಮಾಡೋರು ಅಥವಾ ಯಾವುದೋ ಒಂದು ವರ್ಗದ ನೇತಾರರಂತ ಹೇಳಿಕೊಂಡು ಆ ಉದ್ರೇಕಕಾರಿ ಬಾ ಇನ್ನೊಂದು ವರ್ಗವನ್ನು ದೂಷಿಸಿಕೊಂಡು ಮಾಡೋರು, ಅವರು ಬೆರಳೆಣಿಕೆ ಆದರೂ ಕೂಡ ಅದರ ಪ್ರಭಾವ, ಅದರ ಶಕ್ತಿ ಅದು ಬಹಳ ತೀವ್ರವಾಗಿದೆ. ಎಲ್ಲಿವರೆಗೆ ಆಗಿದೆ ಅಂತ ಹೇಳಿದರೆ, ಒಂದು ರೋಡಲ್ಲಿ ಯಾವುದೋ ಒಂದು ಜಾತಿಯವ ಯಾವುದೋ ಒಂದು ಧರ್ಮದ ರೋಡ್ನಲ್ಲಿ ಹೋದಾಗ ಅವರಿಗೆ ಕಲ್ಲು ಬೀಸಾಡುವಂಥ ಒಂದು C C C T V ಕೂಡ ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ಓಡಾಡ್ತಾ ಇದೆ. ಅಂದರೆ ಇಲ್ಲಿ ಏನು ಕಾಣ್ತಾ ಇದೆ ಅಂದರೆ, ಈ ಈ ರೀತಿಯ ಒಂದು ಭಯಾನಕ ವಾತಾವರಣಗಳು ಮನೆ ಮನೆಗೆ ರೀಚ್ ಆಗಿದೆ. ಇಂಥ ಒಂದು ಇದು ಯಾವುದನ್ನು ಮನೆ ನಮ್ಮ ಮಣಿಪುರದಲ್ಲಿ ಜನಾಂಗೀಯ ದ್ವೇಷ ಅಂತ ಹೇಳ್ತಾರೆ ಇದನ್ನು. ಈ ಈ ರೀತಿಯ ಜನಾಂಗೀಯ ದ್ವೇಷಗಳಾಗಲಿ ಧರ್ಮೀಯ ದ್ವೇಷಗಳಾಗಲಿ ಅದು ಕಾನೂನಿನಲ್ಲಿ ಕಾನೂನು ಬಾಹಿರ ಮತ್ತು ಕಾನೂನಲ್ಲಿ ಅಪರಾಧ ಕೂಡ ಆಗಿರ್ತದೆ. ಈ ರೀತಿಯ ಭಾಷಣಗಳನ್ನು ಕೂಡ ಮಾಡುವಂತಿಲ್ಲ ಕಾನೂನು ಪ್ರಕಾರ. ಆದರೆ ಸರಿಯಾದ ಒಂದು ರೀತಿಯಲ್ಲಿ ಪೊಲೀಸರು ಕೆಲಸ ನಿರ್ವಹಿಸಲಿಕ್ಕೆ ವೈಫಲ್ಯ ಆದ ಹಿನ್ನೆಲೆಯಲ್ಲಿ ಸರ್ಕಾರ ಕೂಡ ಆ ಒಂದು ವಿಶೇಷ ಘಟಕವನ್ನು ಸ್ಥಾಪಿಸಲಿಕ್ಕೆ ಆಲೋಚನೆ ಮಾಡಬೇಕಾಯಿತು. ಆದರೆ ಸರ್ಕಾರಕ್ಕೆ ಅದರ ಮುಂದೆ ಒಂದು ಆಪ್ಷನ್ ಇತ್ತು. ಏನಂದರೆ ಇದ್ದಂಥ ಸಿಸ್ಟಮನ್ನು ಪೊಲೀಸರನ್ನು ಅವರಿಗೆ ಸೂಕ್ತ ಒಂದು S O P S O system ಅಂತ ಮಾಡಿಕೊಂಡು ಒಂದು ಯಾವುದೇ ಪ್ರಕರಣ ಬಂದಾಗ ಈ ರೀತಿ ನಿರ್ವಹಿಸಬೇಕು ಅಂತ ಒಂದು ಲಿಖಿತವಾದ ಸಿಸ್ಟಮ್ನ ಹಾಕಿದ್ದಿದ್ರೆ ಖಂಡಿತವಾಗಿ ಪೊಲೀಸರ ಮುಖಾಂತರ ಅದನ್ನು ನಿಯ ನಿಯಂತ್ರಿಸಿರ್ಬೋದಿತ್ತು. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ ಈ ಒಂದು ಸರ್ಕಾರ ಬಹಳ ಒಂದು ಈ ಇತ್ತೀಚಿನ ಕಳೆದ ಒಂದು ಎರಡು ಮೂರು ಎರಡು ತಿಂಗಳಲ್ಲಿ ನಡೆದಿರುವಂಥ ಕೊಲೆಗಳ ಹಿನ್ನೆಲೆಯಲ್ಲಿ ಸರ್ಕಾರ ವಿರುದ್ಧವಾದಂಥ ಬಂದಂಥ ವಾತಾವರಣಗಳಲ್ಲಿ ವಾತಾವರಣ ನಿಯಂತ್ರಿಸಲಿಕ್ಕೆ ತನ್ನ ಒಂದು ಮರ್ಯಾದೆಯನ್ನು ಅಥವಾ ಸರ್ಕಾರದ ವೈಫಲ್ಯತೆಯನ್ನು ಮುಚ್ಚಿ ಹಾಕಲಿಕ್ಕೆ ಏಕಾಏಕಿಯಾಗಿ ಈ ವಿಶೇಷ ಘಟಕವನ್ನು ಸ್ಥಾಪಿಸಿದೆ. ಆದರೆ ಈ ಸ್ಥಾಪನೆ ಮಾಡಿದ ಹಿನ್ನೆಲೆಯಲ್ಲಿ ಒಂದು ಕಡೆ ಭಯ ಇದೆ ಮತ್ತು ಒಂದು ಇನ್ನೊಂದು ಕಡೆ ಏನಾಗುತ್ತೆ ಅಂದರೆ ಒಂದು ಕೂಡಲೇ ಒಂದು ಕಾನೂನು ಸುವ್ಯವಸ್ಥೆ ಬರ್ಬೋದು ಅನ್ನೋದು ಕೂಡ ಒಂದು ನಾವು ನಂಬಿಕೆಯನ್ನು ಇಟ್ಕೊಳ್ಬೇಕಾಗತ್ತೆ. ಅದು ಸರ್ಕಾರ ಈ ಘಟಕವನ್ನು ಸ್ಥಾಪಿಸೋ ಬದಲಾಗಿ ಪೊಲೀಸರನ್ನು ಸರಿಯಾಗಿ ನಿಭಾಯಿಸಿದ್ದರೆ ಅಥವಾ ಒಂದು ಮಾಸ್ ಟ್ರಾನ್ಸ್ ಟ್ರಾನ್ಸ್ಫರ್ ಇಲ್ಲಿ ಬೇರೆ ಕಡೆಯಿಂದ ಎಲ್ಲ ಪೊಲೀಸರನ್ನು ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿದರೂ ಕೂಡ ಒಂದು ಪರಿಹಾರ ಸಿಗ್ತಿತ್ತೋ ಏನೋ. ಏನೇ ಇರಲಿ, ಸರ್ಕಾರ ಈಗ ಒಂದು ಕ್ರಮವನ್ನು ಕೈಗೊಂಡಿದೆ. ಈ ಕ್ರಮ ಕೈಗೊಂಡ ಹಿನ್ನೆಲೆಯಲ್ಲಿ ನಾವು ಈ ವ್ಯವಸ್ಥೆಯನ್ನು ಸಂಶಯಿತವಾಗಿ ನೋಡಬೇಕಾಗತ್ತೆ. ಎಲ್ಲಿ ಮಾನವ ಹಕ್ಕುಗಳು ಉಲ್ಲಂಘನೆ ಆಗುತ್ತೋ ಅನ್ನೋದು ಕೂಡ ನೋಡಬೇಕಾಗುತ್ತೆ. ಅದರ ಜೊತೆಗೇನೆ ಸರ್ಕಾರ ಈ ಘಟಕವನ್ನು ಸ್ಥಾಪಿಸಿದ ಹಿನ್ನೆಲೆಯಲ್ಲಿ ಈ ಮೂವತ್ತು ವರ್ಷಗಳ ಹಿನ್ ಹಿಂದೆ ಈ ಮೂವತ್ತು ವರ್ಷಗಳ ಅವಧಿಯಲ್ಲಿ ಎಲ್ಲೆಲ್ಲಿ ಕೋಮು ಭಾವನೆ ಹಿನ್ನೆಲೆಯಲ್ಲಿ, ಕೋಮು ದ್ವೇಷದ ಹಿನ್ನೆಲೆಯಲ್ಲಿ ಯಾವುದೇ ಘಟನೆ ಆಗಿದ್ದರೂ ಕೂಡ ಆ ಎಲ್ಲ ಪ್ರಕರಣಗಳನ್ನು ರಿಓಪನ್ ಮಾಡಬೇಕು. ಆ ರಿಓಪನ್ ಮಾಡಿ ಈ ಘಟಕಕ್ಕೆ, ವಿಶೇಷ ಘಟಕಕ್ಕೆ ಕೊಡಬೇಕು. ಯಾಕಂದರೆ ಈ ವಿಶೇಷ ಘಟಕಕ್ಕೆ ಕೊಟ್ ಕೊಟ್ಟಾಗ ಆ ಎಲ್ಲ ಪ್ರಕರಣಗಳಲ್ಲಿ ಯಾರ್ಯಾರು ರೂವಾರಿಗಳಿದ್ದಾರೆ, ಯಾರ್ಯಾರು ರೂವಾರಿಗಳಂದರೆ ಈ ಈ ಹಿಂದೆ ಯಾವುದೊಂದು ಪ್ರಕರಣ ನಡೆದಾಗ ಪೊಲೀಸರು ಏನು ಮಾಡ್ತಾರೆ ಅಂದರೆ ಒಂದು ಆಯಾ ಸಾಂಸ್ಕೃತಿಕ ನಾಯಕರಂತ ಏನಿದೆ ಹೇಳಿದ್ದಾರೆ, ಆ ಘಟನೆ ಆದಾಗ ಆ ಸಾಂಸ್ಕೃತಿಕ ನಾಯಕರಿಗೆ ಫೋನ್ ಮಾಡ್ತಾರೆ, ಓ ನೋಡಿ ಒಂದು ಹತ್ತು ಮಂದಿಯ ಕೇ ಮೇಲೆ ಕೇಸು ಬಿದ್ದಿದೆ, ಯಾರೋ ಒಬ್ಬ ಎ ಟು ಝೆಡ್ ಒಂದು ಹತ್ತು ಮಂದಿ ತಗೊಂಬನ್ನಿ, ಅವರ ಮೇಲೆ ಕೇಸ್ ಜಡಿತೇವೆ ಮತ್ತು ಅಲ್ಲಿ ರಿಲೀಸ್ ಮಾಡಿಸ್ತೇವೆ, ಸಣ್ಣ ಪುಟ್ಟ ಕೇಸನ್ನು ಹಾಕಿ ಬಿಡ್ತೇವೆ ಅನ್ನೋದು ಕೂಡ ಈ ರೀತಿ ನಡೆದಿದೆ. ಈ ಯಾವುದು ಈ ಹಿಂದೆ ನಡೆದಿರುವಂಥ ಕೃತ್ಯಗಳಲ್ಲಿ ಒಂದು ಕೋಮು ಭಾಷಣದ ಹಿಂದೆ ಹಿನ್ನೆಲೆಯಲ್ಲಿ ನಡೆ ನಡೆದಿರ್ತದೆ, ಇನ್ನೊಂದು ಆ ನಾಯಕರ ತಿಳುವಳಿಕೆ ಹಿನ್ನೆಲೆ ನಡೆದಿರ್ತದೆ. ಹಾಗಾಗಿ ಹೇಗೆ ಯಾವ ರೀತಿ ಒಂದು ವಿಶೇಷ ಘಟಕವನ್ನು ಸ್ಥಾಪಿಸಿ ಸ್ಥಾಪಿಸಿದ್ದರಿಂದ ಸರ್ಕಾರ ನಿಜವಾಗಿ ಅದಕ್ಕೆ ಈಗಿನ ಪ್ರಸ್ತುತ ಒಂದು ಹೈ ಲೆವೆಲಿಗೆ ಏನು ಹೋಗಿದೆ, ತೀವ್ರತರವಾಗಿ ಮುಟ್ಟಿದೆ ಈ ಒಂದು ಕೋಮು ದ್ವೇಷದ ವಾತಾವರಣ ಅದನ್ನು ನಿಯಂತ್ರಿಸಲಿಕ್ಕೆ ಅದೇ ಹೊತ್ತಿಗೆ ಈ ಘಟಕಕ್ಕೆ ಈ ಎಲ್ಲ ಪ್ರಕರಣ ಕೂಡ ಅಲ್ಲಿಗೆ ರವಾನಿಸಬೇಕು. ಯಾಕಂದರೆ ಅಲ್ಲಿ ಒಂದು ಒಂದು ದೊಡ್ಡ ಆ ಟೀಮನ್ನೇ ಸ್ಥಾಪ ಸ್ಥಾಪನೆ ಮಾಡಿದ್ದಾರೆ. ಮುನ್ನೂರು ನಾಲ್ಕುನೂರು ಮಂದಿ ಅನ್ನೋ ಟೀಮನ್ನು ಅಲ್ಲಿ ಹಾಕಿದ್ದಾರೆ. ಅವರಿಗೆ ಇರುವಂಥ ಕೆಲಸ ಏನು? ಅವರಿಗೆ ಕೆಲಸ ಏನಂದರೆ ಹಿಂದೆ ಇರುವಂಥ ಎಲ್ಲ ದಾಖಲೆಗಳನ್ನು ಪರಿಶೀಲಿಸಬೇಕು. ಅದನ್ನೇ ಹೇಳಿದ್ದಾರೆ, ಕೋ ಕಣ್ಗಾವಲು ಮತ್ತು ಗುಪ್ತಚರ ಮೂಲಕ ಎಚ್ಚರಿಕೆ ಅಂತ. ಸೊ ಈ ಕಣ್ಗಾವಲುಗಳನ್ನು ಇಡಬೇಕಾದ್ರೆ ಹಿಂದಿನ ಚರಿತ್ರೆಗಳನ್ನು ಒಂದು ಓದಬೇಕಾಗತ್ತೆ. ಅದರ ಜೊತೆಗೇನೆ ನನ್ನ ಬೇಡಿಕೆ ಏನಂದರೆ, ಸರ್ಕಾರ ಒಂದು ಇದಕ್ಕೆ ಈ ಕರಾವಳಿ ತೀರಕ್ಕೆ ಸಂಬಂಧಪಟ್ಟು ಆ ಬಜೆಟಲ್ಲಿ ವಿಶೇಷ ಪ್ಯಾಕೇಜನ್ನು ಇಡಬೇಕು. ಪ್ಯಾಕೇಜ್ ಇಟ್ಟು ಜನರನ್ನು ಯಾವುದೇ ಕಾನೂನು ಮೂಲಕ, ಪೊಲೀಸರ ಗುಂಡಿನ ಮೂಲಕ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ಇತಿಹಾಸ ಕೂಡ ಹೌದು. ಎಲ್ಲೂ ಕೂಡ ಯಾವುದೇ ಒಂದು ಪರಿಸರವನ್ನು ಗುಂಡಿನ ಮೂಲಕ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯನ ಮನಸ್ಸನ್ನು ಬದಲಾಯಿಸಬೇಕಾದ್ರೆ ಆತನ ಸಾಂಸ್ಕೃತಿಕವಾಗಿ ಬದಲಾಯಿಸಬೇಕಾಗತ್ತೆ. ಆ ಸಾಂಸ್ಕೃತಿಕವಾಗಿ ಬಲ ಬದಲಾಯಿಸುವಾಗ ಕೂಡ ಒಂದು ಎಚ್ಚರಿಕೆಯನ್ನು ಇಟ್ಕೊಳ್ಬೇಕಾಗತ್ತೆ. ಅದು ಕೋಮು ಭಾವನೆಯನ್ನು ಸೃಷ್ಟಿಸುವಾಗೆ ಇರಬಾರ್ದು. ಕೋಮು ಭಾವನೆಯನ್ನು ತೆಗೆದು ಹಾಕುವಂಥ ಒಂದು ಕೆಲಸಗಳನ್ನು ಆ ರೀತಿ ಒಂದು ವಿಶೇಷ ಪ್ಯಾಕೇಜ್ ಮಾಡಿ, ಆ ರೀತಿ ಇಲ್ಲಿ ಅಗತ್ಯ ಇರುವಂಥದ್ದೇನೋ ದಕ್ಷಿಣ ಕನ್ನಡ ಓಡಾಡುವಾಗ ಎಲ್ಲೂ ಕೂಡ ಲೈಬ್ರರಿ ಇಲ್ಲ, ಈ ರೀತಿ ವಾಚನಾಲಯಗಳನ್ನು ಸ್ಥಾಪಿಸ್ಬೋದು. ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಇವರೆಲ್ಲ ಸೇರಿಸಿ, ಅಂದರೆ ಯಾರು ಈಗಾಗಲೇ ಸಾಂಸ್ಕೃತಿಕ ನಾಯಕರಂತ ಇದ್ದಾರೆ ಅವರನ್ನು ಬದಿಗಿಟ್ಟು ಒಂದು ಉತ್ತಮ ಒಂದು ಉಪನ್ಯಾಸಕರ ವರ್ಗದ ಅವರ ಒಂದು ಸಂಘಟನೆ ಮಾಡಿ, ಅಥವಾ ಸ್ಕೂಲ್ ಮಕ್ಕಳ ಸಂಘಟನೆಗಳ ಮಾಡಿ, ಅಥವಾ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಸಂಘಟನೆಗಳನ್ನು ಮಾಡಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ, ಚರ್ಚೆಗಳ ಮೂಲಕ ಅವರನ್ನು ಒಂದು ಒಗ್ಗೂಡಿಸುವಂಥ ಕೆಲ ಕೆಲಸವನ್ನು ಮಾಡಿದರೆ ಈ ವಿಶೇಷ ಘಟಕಕ್ಕಿಂತ ಹೆಚ್ಚಾಗಿ ಅದು ಪರಿಣಾಮ ಬೀಳ್ಬೋದು ಅಂತ ನನಗೆ ಅನ್ನಿಸ್ತದೆ. ಏನಿದ್ರು ಕೂಡ ಈ ಘಟಕ ಏನಿದೆ ಆ ಮಾನವ ಹಕ್ಕನ್ನು ರಕ್ಷಿಸುವ ಒಂದು ಕೆಲಸ ಮಾಡಿ, ಮಾನವ ಹಕ್ಕನ್ನು ಉಲ್ಲಂಘಿಸುವ ಕೆಲಸ ಮಾಡದಿರಲಿ ಅಂತ ನಾನು ಆಶಿಸ್ತೇನೆ.